ಸಾರ್ವಜನಿಕ ಸ್ಥಳಗಳಿಗೆ ಬದುಕಿದ್ದವರ ಹೆಸರು ಇಡಲಾಗಿದ್ದು ಅವುಗಳನ್ನು ತೆರವು ಮಾಡುವಂತೆ ನ್ಯಾಯಾಲಯ ಆದೇಶ ಮಾಡಿದ್ದರೂ ಜಿಲ್ಲಾಧಿಕಾರಿಗಳು ತೆರವು ಮಾಡಿಸುವ ಕೆಲಸ ಮಾಡುತ್ತಿಲ್ಲ. ನಿಮಗೆ ಸಚಿವರು, ಶಾಸಕರ ಮೇಲೆ ಕ್ರಮ ಕೈಗೊಳ್ಳಲು ಆಗದೇ ಇದ್ದರೆ ದಯವಿಟ್ಟು ಬೇರೆ ಕಡೆ ಟ್ರಾನ್ಸ್ಫರ್ ತೆಗೆದುಕೊಂಡು ಹೋಗಿ ಎಂದು ಶಾಸಕ ಬಿಪಿ ಹರೀಶ್ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕ ಸ್ಥಳಗಳು, ಸರ್ಕಾರಿ ಕಚೇರಿಗಳಿಗೆ ಶಾಸಕ ShamanurShivashankarappa, ಸಚಿವ SSMallikarjun ಹೆಸರು ಇಡಲಾಗಿದೆ. ಅದೇ ರೀತಿ ಚನ್ನಗಿರಿ ತಾಲೂಕು ಕ್ರೀಡಾಂಗಣಕ್ಕೆ ಮಾಡಾಳ್ ವಿರೂಪಾಕ್ಷಪ್ಪ ಅವರ ಹೆಸರು ಇಟ್ಟಾಗ ಅದನ್ನು ತೆರವು ಮಾಡುವಂತೆ ನ್ಯಾಯಾಲಯ ಆದೇಶ ಮಾಡಿದ್ದು, ಅದರಂತೆ ಜಿಲ್ಲಾಧಿಕಾರಿಗಳು ತೆರವು ಮಾಡಿದ್ದರು. ಆದರೆ ಇದೀಗ ನ್ಯಾಯಾಲಯ ಆದೇಶ ಮಾಡಿ ಐದಾರು ತಿಂಗಳು ಕಳೆದರೂ ಕೂಡ ಜಿಲ್ಲಾಧಿಕಾರಿಗಳು ಹೆಸರನ್ನು ತೆರವು ಮಾಡಿಲ್ಲ ಎಂದು ಕಿಡಿಕಾರಿದರು. bengaluru ಇನಲ್ಲಿ ಉತ್ತಮವಾಗಿ ಕೆಲಸ ಮಾಡಿ ಇದೀಗ davanagere ಗೆ ಬಂದ ತಕ್ಷಣ ಅವರ ಮನೆ ಸೇವಕರಾಗಿ ಕೆಲಸ ಮಾಡ್ತಾ ಇದ್ದೀರಾ, ಇದು ಸರಿಯಲ್ಲ. ಕೂಡಲೇ ನ್ಯಾಯಾಲಯದ ಆದೇಶದಂತೆ ಹೆಸರುಗಳನ್ನು ತೆರವು ಮಾಡದೇ ಇದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಇನ್ನು ಜಿಲ್ಲಾಧಿಕಾರಿಗಳು ಮಾತೆತ್ತಿದ್ರೆ ಸುಪ್ರೀಂ ಕೋರ್ಟ್ ಹೇಳ್ತಾರೆ ಜಡ್ಜ್ಮೆಂಟ್. ಇದೇ davanagere ಯ ವಕೀಲರಾದಂಥ ರಾಘವೇಂದ್ರ ಅವರು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸುಪ್ರೀಂ ಕೋರ್ಟ್ ಆದೇಶ ಯಾವುದೇ ಸಂದರ್ಭದಲ್ಲಿ ಬದುಕಿರ್ತಕ್ಕಂಥವರ ಹೆಸರನ್ನು ಇಡಕೂಡದು, ಸಾರ್ವಜನಿಕ ಸ್ಥಳಗಳಿಗೆ, ಸಾರ್ವಜನಿಕ ಕಚೇರಿಗಳಿಗೆ, ಸರ್ಕಾರಿ ಕಚೇರಿಗಳಿಗೆ ಬದುಕಿರ್ತಕ್ಕಂಥವ್ರ ಹೆಸರು ಇಡಂಗಿಲ್ಲ ಅಂತೇಳಿ ಜಡ್ಜ್ಮೆಂಟ್ ಕೊಟ್ಟಿದೆ. ಇದೇ ರೀತಿಯ ಚನ್ನಗಿರಿಯ ಮಾಡಾಳ್ ವಿರೂಪಾಕ್ಷಪ್ಪನವರ ಕ್ರೀಡಾಂಗಣ ಅಂತೇಳಿ ಅವರು ಶಾಸಕರಿದ್ದಂಥ ಸಂದರ್ಭದಲ್ಲಿ ಎರಡು ಸಾವಿರದ ಹನ್ನೆರಡರಲ್ಲಿ ಅವ್ರ ಹೆಸರು ಅವರೇ ಇಟ್ಕೊಂಡಿದ್ರು. ಆಗ ಕೋರ್ಟ್ ಮೂಲಕ ಆ ಹೆಸರನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಇದೇ davanagere ಜಿಲ್ಲಾಧಿಕಾರಿಗಳು ಮಾಡಿದರು. ಆದರೆ ರಾಘವೇಂದ್ರ ಅವರು ಇಪ್ಪತ್ತ್ಮೂರರಲ್ಲಿ ಕೇಸ್ ಹಾಕಿದಂಥ ಸಂದರ್ಭದಲ್ಲಿ ಹದಿನಾರು ಆರು ಇಪ್ಪತ್ತೈದಕ್ಕೆ, ಅಂದರೆ ನಾಲ್ಕು ತಿಂಗಳ ಹಿಂದೆ ಹೈಕೋರ್ಟ್ ಆದೇಶ ನೀಡಿದೆ. ಯಾವ ರೀತಿ ಚನ್ನಗಿರಿಯ ಮಾಡಾಳ್ ವಿರೂಪಾಕ್ಷಪ್ಪನವರ ಹೆಸರನ್ನು ಕ್ರೀಡಾಂಗಣಕ್ಕೆ ತೆಗೆದಿದ್ದೀರೋ ಅದೇ ರೀತಿ ShamanurShivashankarappa ನವರು ಮತ್ತು ಮಲ್ಲಿಕಾರ್ಜುನವರ ಹೆಸರಿರ್ತಕ್ಕಂಥದ್ದನ್ನ ತೆಗಿಲಿಕ್ಕೆ ಆದೇಶ ಮಾಡಿದೆ. ಹೈಕೋರ್ಟ್ ಆದೇಶ ಆಗಿ ನಾಲ್ಕು ತಿಂಗಳಾಗಿದೆ. ಇವತ್ತು ಜಿಲ್ಲಾಧಿಕಾರಿಗಳು ಅದರಲ್ಲಿ ಜಿಲ್ಲಾ ಪಂಚಾಯತ್ ಮತ್ತು ನಗರಸಭೆ ಜಿಲ್ಲಾಧಿಕಾರಿಗಳು ಅವರು ಇದ್ದಂಥ ಅವರ ವಕೀಲರು ಈ ಹೈಕೋರ್ಟ್ ಜಡ್ಜ್ಮೆಂಟ್ಗೆ ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ. ಆದರೆ ಇದೇ ಜಿಲ್ಲಾಧಿಕಾರಿಗಳು ನಾಲ್ಕು ತಿಂಗಳಿಂದ ಸಂಬಂಧ ಇಲ್ಲದಂಥವ್ರಿಗೆ ನೋಟಿಸ್ ಕೊಡೋದು, ಅರೆ high court supreme court judge ಮೇಲೆ ನೀನೇನ್ರಿ ಜಿಲ್ಲಾಧಿಕಾರಿಗಳೇ ಕೇಸ್ ನಡೆಸ್ತೀರಾ? ನೀವೇನು ಅವ್ರ ಮನೆ ಸೇವೆ ಮಾಡ್ಲಿಕ್ಕೆ ಬಂದಿದ್ದೀರಾ ಇಲ್ಲಿಗೆ? ಮಾಡಾಳು ವಿರೂಪಾಕ್ಷಪ್ಪನವ್ರಿಗೆ ಒಂದು ಕಾನೂನು ಆದರೆ ಶಿವಶಂಕರಪ್ಪ ಮಲ್ಲಿಕಾರ್ಜುನ್ಗೆ ಒಂದು ಕಾನೂನಾ? ಇದು ಭಾಳ ದಿನ ನಡೆಯೋದಿಲ್ಲ. ಜಿಲ್ಲಾಧಿಕಾರಿಗಳೇ, ನಿಮ್ಮ ಬಗ್ಗೆ ಗೌರವ ಇದೆ. ನೀವು bengaluru ಇನಲ್ಲಿ ಲ್ಯಾಂಡ್ ಆರ್ಮಿಯಲ್ಲಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ನ್ಯಾಯಯುತವಾಗಿ ನೀವು ಆಡಳಿತ ಮಾಡಿದ್ದೀರಾ. davanagere ಗೆ ಬಂದು ಯಾಕೆ ಸೇವಕರಂತೆ ನೀವು ಕೆಲಸ ಮಾಡ್ತಾ ಇದ್ದೀರಾ? ತತ್ಕ್ಷಣ ನೀವು ಹಿಯರಿಂಗ್ಗಳು ಮಾಡ್ತೀರಲ್ರಿ, ಹದಿನೈದು ದಿನಕ್ಕೊಂದು ಹಿಯರಿಂಗ್ ಮಾಡ್ತೀರಲ್ಲ, ಏನು ಹೈಕೋರ್ಟ್ ಆದೇಶ ಅಂದ್ರೆ ಅಷ್ಟು ಸುಲಭ ಆಯ್ತಾ ನಿಮಗೆ? ಶ್ರೀಮಂತರ ಅಧಿಕಾರಸ್ಥರ ನೆರಳಿಗೋಸ್ಕರವಾಗಿ ಕೋರ್ಟಿನ ಆದೇಶವನ್ನು ಉಲ್ಲಂಘನೆ ಮಾಡ್ತೀರಾ? ಇವತ್ತು ಕೋರ್ಟ್ನಲ್ಲಿ ನಿಮ್ಮ ಮೇಲೆ ಕೋರ್ಟಿನ ಆದೇಶವನ್ನು ನೀವು ಧಿಕ್ಕರಿಸಿದ್ರಿ ಅಂತೇಳಿ ನಾವು ಹೋಗ್ತೀವಿ. ಆದರೆ ಆ ಆ ಒಂದು ಕಾರ್ಯವನ್ನು ನಮಗೆ ಕಷ್ಟ ತೊಂದರೆ ಕೊಡ್ತೀರ ನೀವು ಜಿಲ್ಲಾಧಿಕಾರಿಗಳೇ? ಆದಷ್ಟು ಬೇಗ ಯಾವ ರೀತಿ ಆ ಅಂಥ ಪಟಾಕಿ ಹೊಡಿಬೇಡ್ರಿ, ಗಣೇಶ ಹಬ್ಬನಲ್ಲಿ ಡಿ ಜೆ ಅದು ಬೇಡ ಇದು ಬೇಡ, ಕೋರ್ಟ್ ಹೇಳಿದೆ ಕಾನೂನು ಹೇಳಿದೆ ಅಂತ ಹೇಳ್ತೀರಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಸ್ವಾಮಿ ಬದುಕಿರೋರ ಹೆಸರು ಇಟ್ಕೂಡ್ದು, ಅದನ್ನು ಹೈಕೋರ್ಟ್ ಎತ್ತಿಡ್ದಿದೆ. ನಿಮ್ಮ ಜಿಲ್ಲಾಧಿಕಾರಿಗಳೇ ಹನ್ನೆರಡರಲ್ಲಿ ಮಾಡಾಳು ವಿರೂಪಾಕ್ಷಪ್ಪನವ್ರ ಹೆಸರು ತೆಗ್ಸಿದೆ. ಯಾಕೆ ಈಗ ಸಚಿವರವ್ರ ತಂದೆಯವ್ರ ಹೆಸರು ತೆಗಿಯೋಕ್ಕಾಗಲ್ವಾ? ಯಾರೇ ಇರಲಿ ಅವರು ಬದುಕಿರ್ತಕ್ಕಂಥವ್ರ ಹೆಸರನ್ನು ಆದಷ್ಟು ಬೇಗ ನೀವು ಕೋರ್ಟ್ ನಡ್ಸೋಕ್ಕಲ್ಲ ಆದೇಶ ಮಾಡಿರೋದು ಹೈಕೋರ್ಟು, ತೆಗೆದೇ ಹೋದರೆ ನಿಮ್ಮ ಕಚೇರಿ ಮುಂದೆ ಧರಣಿ ಕೂರ್ತೀವಿ, ನಿಮ್ಮನ್ನು ಮುಂದಿನ ದಿನದಲ್ಲಿ ಅಷ್ಟು ಸುಲಭವಾಗಿ ಬಿಡಲ್ಲ. ಯಾವ ಕಾರಣ ಇಟ್ಕೊಂಡು ನೀವು ಕೇಸ್ ನಡೆಸ್ತಿದ್ದೀರಾ? ಸಂಬಂಧ ಇಲ್ಲದವ್ರಿಗೆ ಯಾಕೆ ನೀವು ಕೋರ್ಟಿಗೆ ಕರೀತಾ ಇದ್ದೀರಾ? ನೀವು ಕೋರ್ಟಿಗೂ ಕೂಡ ಅವಮಾನ ಮಾಡ್ತಾ ಇದ್ದೀರಾ. ನಿಮಗೆ ಜಿಲ್ಲಾ ಸಚಿವರ ಮೇಲೆ, ಅವರ ತಂದೆ ದಕ್ಷಿಣದ ಶಾಸಕರ ಮೇಲೆ ಕಾನೂನು ರೀತ್ಯ ಕ್ರಮ ತೆಗೆದುಕೊಳ್ಳೋಕೆ ಆಗದೇ ಇದ್ದರೆ ದಯವಿಟ್ಟು ನೀವು ಬೇರೆ ಜಾಗಕ್ಕಾದರೂ ಹೋಗಿ.